ನಮಃ. ಸದ್ಗುರು ದತ್ತಾತ್ರೇಯಾಯ ನಮಃ. ಶ್ರೀಮಾತ್ರೇ ನಮಃ. ಸಮಸ್ತ ವೀಕ್ಷಕ ಬಂಧುಗಳಿಗೆ ರಾಘವೇಂದ್ರ ಗುರೂಜಿಯವರ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮದಲ್ಲಿ ಇಂದು ಆಷಾಢ ಮಾಸದ ಫಲ ಹಾಗೆ ಶುಭ ಅಶುಭ ವಿಷಯದ ಬಗ್ಗೆ ಒಂದಿಷ್ಟು ಸರಳವಾದಂತಹ ಮಾಹಿತಿಯನ್ನು ನಿಮಗೆ ನಾವು ನೀಡ್ತಾ ಇದ್ದೇವೆ. ಆಷಾಢ ಮಾಸ ಎಂದರೇನು? ಆಷಾಢ ಮಾಸದಲ್ಲಿ ಯಾವೆಲ್ಲ ಒಳ್ಳೆಯ ಕೆಲಸಗಳು ಮಾಡಬೇಕು, ಯಾವೆಲ್ಲ ಕೆಲಸಗಳು ಮಾಡಬಾರ್ದು? ಉದಾಹರಣೆಗೆ, ಬಹಳ ಜನರ ಮನಸ್ಸಲ್ಲಿ ಆಷಾಢ ಮಾಸ ಅಂದರೆ ಒಂದು ಭಯದ ಕಲ್ಪನೆ ಇದೆ. ಅಯ್ಯೋ, ಆಷಾಢ ಮಾಸದಲ್ಲಿ ಯಾವ ಕೆಲಸಗಳು ಮಾಡಬಾರ್ದು, ಆಷಾಢ ಮಾಸ ಅಂದರೆ ಅದು ಶಾಸ್ತ್ರದಲ್ಲಿ ಆ ಮಾಸ ಬಹಳ ಕೆಟ್ಟದ್ದು. ನಿಜವಾಗಲೂ ಅದು ತಪ್ಪ ತಿಳುವಳಿಕೆ. ಆಷಾಢ ಮಾಸ ಅದು ಒಂದು ಶೂನ್ಯ ಮಾಸ, ಬಟ್ ಅದು ಕೆಟ್ಟ ಮಾಸ ಅಂತ ಹೇಳಿ ಶಾಸ್ತ್ರದಲ್ಲಿ ಎಲ್ಲೂ ಸಹ ಉಲ್ಲೇಖವಾಗಿಲ್ಲ. ಶಾಸ್ತ್ರದಲ್ಲಿ ಅದನ್ನು ಬರೆದಿಟ್ಟಿಲ್ಲ. ಈ ರೂಢಿ ಪದ್ಧತಿಗಳಲ್ಲಿ ಆಷಾಢ ಮಾಸ ಅಂದರೆ ಈ ದಕ್ಷಿಣಾಯಣ ಪ್ರಾರಂಭ ಕಾಲ, ಅಂದರೆ ಉತ್ತರಾಯಣ ಹೇಗೆ ಪ್ರಾರಂಭ ಕಾಲ ಇದೆಯೋ 6 ತಿಂಗಳಾದ ನಂತರ ದಕ್ಷಿಣಾಯಣ ಕೂಡ ಪ್ರಾರಂಭ ಕಾಲ. ಈ ಪ್ರಾರಂಭ ಪರ್ವಕಾಲಗಳಲ್ಲಿ ಒಂದಿಷ್ಟು ಶುಭ ಅಶುಭ ಅಂತಲೂ ಕೂಡ ಇರುತ್ತೆ. ಹಾಗೆ ದಕ್ಷಿಣಾಯಣ ಅಂದರೆ ಯಮ, ಉತ್ತರಾಯಣ ಅಂದರೆ ಗುರು. ಹಾಗೆಯೇ ಉತ್ತರಾಯಣ ಪೂರ್ವಕಾಲ ಬಂದಾಗ ಜನ ಅಯ್ಯೋ ನಾನು ಮನೆ ಕಟ್ಟಬೇಕು, ಮದುವೆ ಮಾಡಬೇಕು, ಉಪನಯನ ಮಾಡಬೇಕು, ಮುಂಜಿ ಕಾರ್ಯಗಳು ಮಾಡಬೇಕು, ಹಾಗೆ ಒಂದಿಷ್ಟು ನವೀನವಾದಂಥ ವಾಹನಗಳನ್ನು ಖರೀದಿ ಮಾಡಬೇಕು, ಸೈಟ್ ಖರೀದಿ ಮಾಡಬೇಕು, ಹೊಸದಾಗಿರುವಂಥ ಉದ್ಯೋಗ ಪ್ರಾರಂಭ ಮಾಡಬೇಕು. ಚೈತ್ರ ವೈಶಾಖ ಮಾಸಗಳಲ್ಲಿ ಆ ಸಂದರ್ಭ ಬಹಳ ಉತ್ತಮವಾಗಿರುತ್ತೆ, ಮಾಡಿಬಿಡೋಣ, ಭಾಳ ಉತ್ಸಾಹಕ ಒಂದು ವಿಚಾರ, ಭಾಳ ಅವರು ಉತ್ಸಾಹಭರಿತವಾಗಿರ್ತಾರೆ. ಅದೇ ದಕ್ಷಿಣಾಯಣ ಬಂದಾಗ ಆವಾಗ ಸ್ವಲ್ಪ ಪ್ರಕೃತಿಯಿಂದನೂ ಕೂಡ ಗಾಳಿ ಮಳೆ ಜಾಸ್ತಿ ಆಗಿರುತ್ತೆ. ಆವಾಗ ಅವರು ಆ ಸಂದರ್ಭದಲ್ಲಿ ಈ ಪ್ರಕೃತಿಗೆ ಸಂಬಂಧಪಟ್ಟ ಹಾಗೆಯೇ ಸ್ವಲ್ಪ ಬಹಳ ಕಿರಿಕಿರಿ ಅಂತಲೂ ಹೇಳ್ಬೋದು. ಯಾಕಂದರೆ ಮಳೆ ಜೋರಾಗಿ ಬರುವಾಗ ಮನೆಯಿಂದ ಜನ ಎಲ್ಲೂ ಹೊರಗಡೆ ಹೋಗಲಿಕ್ಕಾಗಲ್ಲ. ಹಾಗೆ ಆ ಸಂದರ್ಭ ವಿಪರೀತ ಗಾಳಿ ಬೀಸುವಂಥದ್ದು, ವರುಣದೇವನ, ಹಾಗೆ ವಿಪರೀತವಾದಂಥ ಮಳೆ ಬರುವಂಥದ್ದು, ಈ ವರುಣ ವಾಯು ಅಗ್ನಿ ಅವಘಡಗಳು ಕೂಡ ಸಂಭವಿಸುತ್ತೆ. ಹಾಗಾಗಿಯೇ ಆ ಸಂದರ್ಭದಲ್ಲಿ ಈ ದಕ್ಷಿಣಾಯಣ ಸ್ವಲ್ಪ ಆ ಜನ ಅವರ ಒಂದು ಆಚರಣೆ ಪದ್ಧತಿಯಲ್ಲಿ ಅದನ್ನು ಸ್ವಲ್ಪ ಮುಂದೂಡಿದ್ದಾರೆ ಅಷ್ಟೇ. ಅದನ್ನು ಬಿಟ್ಟರೆ ಆಷಾಢ ಮಾಸ ಒಳ್ಳೆಯದೇನೆ. ನೋಡಿ, ಇನ್ನೊಂದು ವಿಷಯ, ಆಷಾಢ ಮಾಸದಲ್ಲಿ ಅತ್ತೆ ಸೊಸೆ ಒಂದೇ ಮನೆಯಲ್ಲಿ ಇರಬಾರ್ದು ಅನ್ನುವಂಥ ಒಂದು ಪದ್ಧತಿಯನ್ನು ಮಾಡಿಕೊಂಡು ಬಂದಿದ್ದಾರೆ. ಅದರ ಮೂಲ ವಿಷಯ ಏನಂತ ಹೇಳಿದರೆ, ಅವರ ವಿವಾಹ ಆದಂತಹ ಸಂದರ್ಭ, ಎಲ್ಲರ ಜೀವನದಲ್ಲಿ ಒಂದೇ ಬಾರಿ ಮದುವೆಯನ್ನು ಆಗ್ತಾರೆ. ಆ ಮೊದಲನೇ ಬಾರಿ ಅವರ ಮದುವೆ ಆಗಿ ಬಂದಾಗ ಆ ದಂಪತಿಗಳು ಆಷಾಢದಲ್ಲಿ ಒಂದು ಕಡೆ ಇರಬಾರ್ದು. ಯಾಕಂತ ಹೇಳಿದರೆ ಅವರ ಜೀವನ ಅದಾಗಲೇ ಪ್ರಾರಂಭ ಆಗಿರುತ್ತೆ. ಆ ಸಂದರ್ಭದಲ್ಲಿ ಅತ್ತೆಗಾಗಲಿ ಸೊಸೆಗಾಗಲಿ ಆ ಒಂದು ಮಾಸದಲ್ಲಿ ಯಾವ ಕಿರಿಕಿರಿಗಳು ಕೂಡ ಬರಬಾರ್ದು. ಒಂದು ವೇಳೆ ಏನಾದರೂ ಆಷಾಢ ಮಾಸದಲ್ಲಿ ಅತ್ತೆ ಸೊಸೆ ಏನಾದರೂ ಕಲಹಭರಿತವಾದಂಥದ್ದು ಏನಾದರೂ ಮಾಡಿದರೆ ಅವರು ಉಳಿದಂಥ ಎಲ್ಲ ಸಮಯವನ್ನು ಕೂಡ ಅತ್ತೆ ಸೊಸೆ ಜಗಳ ಮಾಡ್ತಾ ಇರ್ತಾರೆ. ಅದಕ್ಕಾಗಿಯೇ ಆ ಆಷಾಢ ಮಾಸದಲ್ಲಿ ಮದುವೆಯಾಗಿ ಬಂದಂಥ ಸೊಸೆಯನ್ನು ಅವರಿಗೆ ಒಂದು ತಿಂಗಳ ಕಾಲ ಅವರ ತವರು ಮನೆಗೆ ಕಳಿಸ್ತಾರೆ. ಅದೇ ಅವರ ಎರಡನೇ ಆಷಾಢ ಮಾಸದಲ್ಲಿ ಕಳಿಸೋದಿಲ್ಲ. ಹಾಗೆ ಈ ದಂಪತಿಗಳು ಯಾಕೆ ಒಂದಾಗಬಾರ್ದು ಅಂತ ಹೇಳಿದರೆ, ಆಷಾಢ ಮಾಸ ದಕ್ಷಿಣಾಯಣ, ಆ ಸಂದರ್ಭದಲ್ಲಿ ಏನಾದರೂ ದಂಪತಿಗಳು ಒಂದಾಗಿ ಆ ಎಮ್ಮ ಹೆಂಡತಿ ಗರ್ಭ ಧರಿಸಿದರೆ, ಗರ್ಭವತಿ ಆದರೆ ಹುಟ್ಟುವಂಥ ಮಗುವಿಗೆ ಅನಾರೋಗ್ಯವಾಗಿರುತ್ತೆ, ಬುದ್ಧಿನಾಶ ಆಗುತ್ತೆ, ಬಟ್ ವಿದ್ಯೆನಾಶ ಆಗುತ್ತೆ, ತೊಂದರೆಗಳ ಉದ್ಭವ ಆಗುತ್ತೆ. ಹಾಗಾಗಿಯೇ ಈ ಗರ್ಭ ಧರಿಸಲಿಕ್ಕೆ, ದಂಪತಿಗಳು ಒಂದಾಗಲಿಕ್ಕೆ ಆಷಾಢ ಮಾಸ ಅಷ್ಟು ಸೂಕ್ತವಲ್ಲ. ಹಾಗೆ ಬಟ್ ಆಷಾಢದಲ್ಲಿ ಯಾಕೆ ಕೆಲವು ಕಾರ್ಯಗಳು ನಿಷೇಧವಾಗಿರ್ತಕ್ಕಂಥದ್ದು? ಆಷಾಢ ಮಾಸದಲ್ಲಿ ಅವರಿಗೆ ಪ್ರಕೃತಿಯಿಂದಲೂ ಹಾಗೆ ಆ ಮಾಸದಿಂದಲೂ ಅಷ್ಟು ಅನುಕೂಲಕರವಾಗಿರ್ತಕ್ಕಂಥ ಇರುವುದಿಲ್ಲ. ಹಾಗಾಗಿಯೇ ಒಳ್ಳೆಯ ಕೆಲಸಗಳ ಬಗ್ಗೆ ಮದುವೆ, ಕಾರ್ಯ, ಮುಂಜಿ, ಕಟ್ಟಡ ನವೀಕರಣ ಯಾವುದೂ ಸಹ ಮಾಡುವುದಿಲ್ಲ. ಹಾಗೆ ಉಳಿದ ಸಮಯನೂ ಕೂಡ 6 ತಿಂಗಳು ಚೆನ್ನಾಗಿರುತ್ತೆ. ನೀವು ಶ್ರಾವಣ ಮಾಸದಲ್ಲೂ ಸಹ ಮಾಡ್ಬೋದು, ಕಾರ್ತಿಕ ಮಾಸದಲ್ಲೂ ಸಹ ಮಾಡ್ಬೋದು. ಹಾಗೆ ಈ ಆಷಾಢ ಮಾಸಕ್ಕೇ ಇದು ದಕ್ಷಿಣಾಯಣ ಪೂರ್ವಕಾಲ, ಪರ್ವಕಾಲ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ತಿಂಗಳು ಸ್ವಲ್ಪ ಹೋಲ್ಡ್ ಮಾಡ್ತಾರೆ. ನೋಡಿ, ನಾಡದೇವತೆ ಆಗಿರ್ತಕ್ಕಂಥ ಚಾಮುಂಡೇಶ್ವರಿಯನ್ನು ಮೈಸೂರಿನಲ್ಲಿ ಆ ತಾಯಿಯ ಜನ್ಮದಿನ, ಬಟ್ ಆ ತಾಯಿಗೆ ವಿಶೇಷವಾಗಿರ್ತಕ್ಕಂಥ ಅಲಂಕಾರ, ಪೂಜಾ ಮತ್ತು ದೇವಿ ಉಪಾಸನೆ ಎಲ್ಲವೂ ಕೂಡ ಆಷಾಢ ಮಾಸದಲ್ಲೇ ಆಗುತ್ತೆ ನಿಜವಾಗಲೂ. ಮತ್ತು ಚತುರ್ಮಾಸನೂ ಕೂಡ ಪ್ರಾರಂಭ ಆಗುತ್ತೆ ಆ ಸಂದರ್ಭದಲ್ಲಿ, ಚಾತುರ್ಮಾಸ. ಹಾಗಾಗಿನೇ ಆಷಾಢ ಮಾಸ ಪೂಜಾ ಕಾರ್ಯಗಳಿಗೆ, ದೇವತಾ ಆರಾಧನೆಗೆ ಒಳ್ಳೆಯದು, ಶುಭ ಕಾರ್ಯಗಳಿಗೆ ಒಳ್ಳೆಯದಲ್ಲ ಅನ್ನುವಂಥ ರೂಢಿ ಪದ್ಧತಿಯಲ್ಲಿ ಬಂದಂತಹ ಒಂದು ಆಚರಣೆ ಅಷ್ಟೇ. ಅದನ್ನು ಬಿಟ್ಟರೆ ಅಲ್ಲಿ ಹೆದರುವಂಥ, ಹೆದರಿಸುವಂಥ ಅವಶ್ಯಕತೆ ಏನೂ ಇಲ್ಲ. ಹಾಗಾಗಿ ದಕ್ಷಿಣಾಯಣ ಮತ್ತು ಉತ್ತರಾಯಣ, ಉತ್ತರಾಯಣ ಪೂರ್ವ ಪುಣ್ಯಕಾಲ ಜನವರಿ 15, ಈ ದಕ್ಷಿಣಾಯಣ ಪ್ರಾರಂಭ ಕಾಲ ಜುಲೈ. ಈ ಜುಲೈ ತಿಂಗಳು ನೀವು ಹಿಂದೂ ಧರ್ಮದಲ್ಲಾಗಿರಬಹುದು ಭಾರತ ದೇಶದಲ್ಲಿ, ಹಾಗೆ ನೀವು ಇಂಗ್ಲೀಷ್ ಪದ್ಧತಿಯಲ್ಲಿ ಜುಲೈ ತಿಂಗಳೂ ಕೂಡ ಸ್ವಲ್ಪ ಸ್ವಲ್ಪ ಸಮಸ್ಯೆಗಳು ಎದುರಾಗುತ್ತೆ. ಹಾಗಾಗಿಯೇ ಹವಾಮಾನವೂ ಕೂಡ ಮನುಷ್ಯನಿಗೆ, ವಾತಾವರಣವೂ ಕೂಡ ಸ್ವಲ್ಪ ಅಶುಭದಾಯಕವಾಗಿರುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಇದರಲ್ಲಿ ಬಹಳ ಮಹತ್ವದ ವಿಷಯ ಏನೂ ಇಲ್ಲ. ಈ ಪ್ಲವನಾಮ ಸಂವತ್ಸರ 2021 ಈ ಆಷಾಢ ಮಾಸ ಎಲ್ಲರಿಗೂ ಒಳ್ಳೆಯದಾಗಲಿ. ಚಾಮುಂಡೇಶ್ವರಿ ದೇವಿ ಪೂರ್ಣ ಅನುಗ್ರಹದಿಂದ ಎಲ್ಲ ರಾಶಿಯವರಿಗೂ ಒಳ್ಳೇದು ಮಾಡಲಿ ಅಂಥೇಳಿ ನಾವು ಆ ದೇವಿಯಲ್ಲಿ ಕೇಳ್ಕೊಳ್ತೇವೆ. ಸರ್ವೇ ಜನೋ ಸುಖಿನೋ ಭವಂತು, ಸನ್ಮಂಗಳಾಂ ಭವತು. ನಮಸ್ಕಾರ.